ಹಾ ಹೇಳ್ರಪ್ಪ ಹೇಳ್ರು.
ಗಂಗೆಯಲ್ಲಿ ಹೋಗಿ ಮುಳುಗಿ ಹಾಕಿದವರ ಬಡ ಮುಳುಗಿ ಹಾಕಿದವರ ಬಡತನ ಹೋಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಅವರು ಮುಳುಗಿ ಹಾಕೋದ್ರಿಂದ ಬೇರೆ ಬೇರೆಯವರ ಬಡತನಗಳು ತುಂಬಾ ಹೋಗ್ತವೆ.
ಬೇರೆ ಬೇರೆ ಬಡತನ ಹೇಳಿಲ್ಲ ಅವ್ರು.
ಒಂದು ನಿಮಿಷ ನಿ- ನಿ- ನಿಮ್ಮ ನಿಮಗೆ
ಯಾವ ಇವು ಇವೆಲ್ಲ ಸುತ್ತಾವೆ ಬಿಡೋದಿಲ್ಲ.
ಭಾರತದಲ್ಲಿ ಟೆಂಪಲ್ ಟೂರಿಸಂ ಮತ್ತು ಸ್ಪಿರಿಚುವಲ್ ಟೂರಿಸಂ ನ ಎಕನಾಮಿಕ್ಸ್ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇರೋದು.
ನಿಜ ಅದು.
ಅಯೋಧ್ಯೆಗೆ ನಾನು ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ಹುಡುಗಿಯಿಂದಲೂ ಎಕನಾಮಿಕ್ಸ್
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ಅಯೋಧ್ಯೆಗೆ ನಾನು ರಾಮ ಮಂದಿರ ಆಗೋದಕ್ಕಿಂತ ಮೊದಲು ಹೋಗಿದ್ದೀನಿ, ಆ ನಂತರ ಹೋಗಿದ್ದೀನಿ. ಮೊದಲೇನಿತ್ತು ಅಯೋಧ್ಯೆ, ಈಗೇನಿದೆ ಅಯೋಧ್ಯೆ ಅನ್ನೋದು ನಮಗೆ ಗೊತ್ತಿದೆ. ಮೊದಲು ಅಯೋಧ್ಯೆಯಲ್ಲಿ ಡಿಗ್ರಿ ಮುಗಿಸಿದ ಅಥವಾ ಪಿ ಯು ಸಿ ಮುಗಿಸಿದ ಒಬ್ಬ ಹುಡುಗ ಹುಡುಗಿ ಹೊಟ್ಟೆ ತುಂಬಿಸ್ಕೋಬೇಕು, ಒಂದು ನೌಕರಿ ತಗೋಬೇಕು ಅಂದ್ರೆ ಲಕ್ನೋ ತನಕ ಬರಬೇಕಾಗಿತ್ತು. ರಾಮ ಮಂದಿರ ಆದ್ಮೇಲೆ ಕನಿಷ್ಠ ಹತ್ತರಿಂದ ಹನ್ನೆರಡು ಸಾವಿರ ಪರ್ಮನೆಂಟ್ ಜಾಬ್ಗಳು ಕ್ರಿಯೇಟ್ ಆಗಿದ್ದಾವೆ. ಪರ್ಮನೆಂಟ್ ಜಾಬ್ಗಳು ಬಿಟ್ಟಿಲ್ಲ ನಾಯಕ್ ಅವರೇ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಇಲ್ಲಿ ಮೊನ್ನೆ ಒಬ್ಬ ಹುಡುಗ ಹಣೆ ಮೇಲೆ ಓಂಕಾರದ ನಾಮ ಹಾಕ್ತಾರಲ್ಲ, ಆ ಹುಡುಗ ಒಂದು ಯಾರೋ ಇನ್ಸ್ಟಾಗ್ರಾಮ್ ನಲ್ಲಿ ರೀಲ್ ಮಾಡಾಕಿದ್ರು, ಅರವತ್ತೈದು ಸಾವಿರ ರೂಪಾಯಿ ದುಡಿದಂತೆ ಒಂದು ದಿನಕ್ಕೆ. ಹೊಟ್ಟೆ ತುಂಬಲಿಲ್ಲ ಒಂದು?
ಯಾಕಿಲ್ಲ ಕೋಟಿ
ಅಲ್ಲ, ಒಂದು ನಿಮಿಷ. ನಲವತ್ತು ನಲವತ್ತು ಕೋಟಿ ಜನ, ನಲವತ್ತೈದು ಕೋಟಿ ಜನ ಹೋಗಿದ್ದಾರೆ ಹೋಗಿದ್ದಾರೆ ಹೋಗಿದ್ದಾರೆ. ಭಾರತದ ಮೂಲೆ ಮೂಲೆಗಳಿಂದ ಹೋಗಿದ್ದಾರೆ. ಬೆಂಗಳೂರಿನಲ್ಲಿ ಎಷ್ಟು ಜನ ಟ್ರಾವೆಲ್ ಏಜೆಂಟ್ಗಳಿಗೆ ಟ್ರಾವೆಲ್ ಏಜೆಂಟ್ ಅವರಿಗೆ ಟಿಕೆಟ್ ಬುಕ್ ಮಾಡಿಕೊಟ್ರು, ಅವರೆಲ್ಲರೂ ಹೊಟ್ಟೆ ತುಂಬಲಿಲ್ಲ. ಅವ್ರು ಹೋಗಿ ಅಲ್ಲಿ ಇಳಿದ ಮೇಲೆ ಒಂದು ಕ್ಯಾಬ್ ಅನ್ನು, ಕಾರನ್ನು, ಆಟೋ ರಿಕ್ಷಾನು ಬಾಡಿಗೆ ತಗೊಂಡ್ರು, ಅವ್ರ ಹೊಟ್ಟೆ ತುಂಬಲಿಲ್ಲ. ದಾರಿಲೆಲ್ಲ ಊಟ ಮಾಡಿದ್ರು, ಹೋಟೆಲ್ ಒಂದು ಬಿಸ್ನೆಸ್ ಆಗಲಿಲ್ಲ. ಹನ್ನೆರಡು ಸಾವಿರದ ಚಿಲ್ಲರೆ ಕೋಟಿ ರೂಪಾಯಿಗಳನ್ನು ಉತ್ತರ ಪ್ರದೇಶ ಸರ್ಕಾರ ಬಜೆಟ್ನಲ್ಲಿ ಇದಕ್ಕೋಸ್ಕರ ಬಿಡುಗಡೆ ಮಾಡಿರೋದು ಮೇಡಮ್. ನಾಲ್ಕು ಲಕ್ಷ ಕೋಟಿಯ ವ್ಯಾಪಾರದ ನಿರೀಕ್ಷೆ ಅಂತ ನಾನು ಕನ್ಸರ್ವೇಟಿವ್ ನಂಬರ್ ತಗೋತೀನಿ, ಒಂದು ಲಕ್ಷ ಕೋಟಿ ವ್ಯಾಪಾರ ಆಗಿದೆ ಅಂತ ಅನ್ಕೊಳ್ಳಿ. ಒಂದೇ ಲಕ್ಷ ಕೋಟಿಯ ವ್ಯಾಪಾರ, ಎಷ್ಟು ಜನ ಹೊಟ್ಟೆ ತುಂಬಿತು? ಹೊಟ್ಟೆ ತುಂಬಿಸಲ್ವಾ ಇದು
ಕೋಟ್ಯಾನ್ ನೋಡಿ, ಲಕ್ಷ ಅಲ್ಲ ಕೋಟಿ ಜನರ ಹೊಟ್ಟೆಲ್ಲ ತುಂಬುತ್ತೆ. ಆದ್ರೆ ಹೊಟ್ಟೆ ತುಂಬ ವಿಧಾನ ಯಾವ್ದಿದೆ ಅದನ್ನ ನಾವು
ಆಯ್ತು, ಯಾವ ವಿಧಾನದ
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದೆ. ಏನ್ ಮಾಡ್ತೀಯಾ, ಬ್ರಹ್ಮನ್ ಮಿಸ್ಟೇಕ್ ಹೆಣ್ಣಾಗುಟ್ಬಿಟ್ಟಿದ್ಯಾ.
ಮೂಲಕ ತುಂಬಿಸ್ಬೇಕಾಗಿದ್ರೆ
ಬೇರೆ ಬೇರೆ ದಾರಿಗಳಿದಾವೆ ಏನು ಅದೇ
ಯಾವ ಇವು ಇವೆಲ್ಲ ಸುತ್ತಾವೆ ಬಿಡೋದಿಲ್ಲ.
ಈ ವಿಧಾನದ ಮೂಲಕ ಹೊಟ್ಟೆ ತುಂಬಿದ್ರೆ ತಪ್ಪ ಇಲ್ಲಿ ತನಕ ಐಡಿಯಲ್ ಸರ್ಕಾರ ಹೆಂಗಿರ್ಬೇಕು ಅಂದಿದ್ರೆ ಭಕ್ತಿ ನಶೆ ಆ ನಶೆಯಲ್ಲಿ ನಶೆಯಿಂದ ಜೀವನ ಮಾಡ್ಬೇಕಾ ಸರ್ಕಾರಗಳು?
ನೋಡಿ, ರಾಮ
ನೋಡಿ ದೇವಸ್ಥಾನಗಳನ್ನು ಬಾಗಿಲು ಹಾಕ್ಸ್ಬಿಡ್ಬೇಕಾ ಸರ್ಕಾರಗಳು? ಯಾರು ಯಾರು ತೀರ್ಥಯಾತ್ರೆ ಕೈಗೊಳ್ಳಬಾರ್ದು, ಆ, ದೇವಸ್ಥಾನಗಳಿಗೆ ಹೋಗಬಾರ್ದು ಅಂತ ಹೇಳ್ಬೇಕಾ ಸರ್ಕಾರ?
ದೇವಸ್ಥಾನಗಳು ಯಾವತ್ತೂ ಕೂಡ ಜ್ಞಾನವನ್ನ ಕೊಡೋದಿಲ್ಲ. ಆ ಥರದಲ್ಲಿ ಆ ಥರ
ಧ- ಧಾರ್ಮಿಕ ನಂಬಿಕೆಯ ದೃಷ್ಟಿಯಿಂದ ಗಂಗೆಗೆ ಹೋಗಿ ಮುಳುಗ್ ಹಾಕೋದಕ್ಕೂ ಕಾಬಾಕ್ ಹೋಗಿ ಸುತ್ತ ಹಾಕೋದಕ್ಕೂ ಏನ್ ವ್ಯತ್ಯಾಸ ಆಗ್ತದೆ?
ಏನ್ ವ್ಯತ್ಯಾಸ ಇಲ್ಲ.
ತ್ರಿವೇಣಿ ಸಂಗಮದಲ್ಲಿ ಮುಳುಗ್ ಹಾಕೋದ್ರಿಂದ ಅಟ್ಲೀಸ್ಟ್ ಭಾರತೀಯರಿಗಾದ್ರೂ ಒಂದು ಹೊಟ್ಟೆಪಾಡಿನ ದಾರಿ ಆಗುತ್ತೆ, ಭಾರತೀಯರಿಗಾದ್ರೂ ಒಂದು ಉದ್ಯೋಗ ಸಿಕ್ತು. ಹಜ್ ಯಾತ್ರೆಯಿಂದ ಯಾವ ಭಾರತೀಯರಿಗೆ ಉದ್ಯೋಗ ಸಿಕ್ತು? ಕಾರಣಿಗಳು ಮಾಡುವ ಸಮಾವೇಶ ಸಮ್ಮೇಳನಗಳಿಂದ ಯಾರು ಬಡತನ ಹೋಗಿದೆ ಹೇಳಿ ನನಗೆ?
ಈಗ ನಾವ್ ಹೇಳ್ತೀವಲ್ಲ ಹೌದು ಬಡತನ ಹೋಗ್ಸೋದಕ್ಕೆ ಮತ್ತೆ ಸಮಾವೇಶಗಳು ಮಾಡೋದ್ರಲ್ಲಿ ಚರ್ಚೆ ಆಗ್ತವೆ.
ಯಾರು ಬಡತನ ತಾವು
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ತಾವು ಮತ್ತು ತಮ್ಮ ಗುಂಪು ಈ ದೇಶದಲ್ಲಿ, ಈ ಸಮಾಜದಲ್ಲಿ ಯಾಕೆ ಬರ್ತಾ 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 ಇರ್ರೆಲೆವೆಂಟ್ ಆಗ್ಬಿಟ್ಟು, ಯಾಕೆ ನೀವು ಅಪ್ರಸ್ತುತರಾಗ್ಬಿಟ್ರಿ ಯಾಕೆ ಜನ ನಿಮ್ಮನ್ನು ಸೀರಿಯಸ್ ಆಗಿ ತಗೊಳಕ್ ಬಿಟ್ಬಿಟ್ರು ಯಾಕೆ ನೀವು ಹೇಳಿದ್ದು ಒಂಥರ ಅರಣ್ಯ ರೋದನ ಆಗ್ತಾ ಇದೆ ಅಂದ್ರೆ ಈ ಈ ಆಂಬಿಗ್ವಿಟಿಯ ಕಾರಣಕ್ಕೆ.
ಹಂಗೆ ಹಂಗೆ ಹೇಳ್ತೀರಾ ಇಲ್ಲ.
ಮಸ್ತ್ ರೇ ಮಸ್ತ್ ಫ್ಯಾಂಟಾಸ್ಟಿಕ್.